ನಾಡಿನ ಎಲ್ಲ ನಮ್ಮ ರಾಜ್ಯದ ಎಲ್ಲ ಮಕ್ಕಳಿಗೆ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಮೂಲಕ ನಿಮ್ಗೆಲ್ಲರಿಗೂ ನಾನು ಶುಭ ಕೋರೋಣಾಗಿದ್ದೇನೆ. ಈ ಕ್ರಿಸ್ಮಸ್ ಹಬ್ಬ ಅಂದ್ರೇನೆ ಒಂದು ಸಂತೋಷ, ಸಡಗರ. ಯಾಕಂದ್ರೆ ಕೊನೆಯ ವರ್ಷದಲ್ಲಿ ಬರುತ್ತೆ ಮತ್ತು.
ಎಲ್ಲರಿಗೂ ಮುಂಚಿತವಾಗಿ ಕ್ರಿಸ್ಮಸ್ಸಿನ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಹದೇವಪುರ ಹಾಗೂ ನಮ್ಮ ಮೈನಾರಿಟಿ ಮೋರ್ಚಾದ ರಾಜು ಪಾಲ್ ಅವರೇ, ನಮ್ಮ ಮೈನಾರಿಟಿ ಮೋರ್ಚಾದ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು, ವೈದ್ಯರು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಅನಿಲ್ ಥಾಮಸ್ ಅವರೇ,
ಮನುಜಗೆ ಆನಂದ ಇಹ ಪರಗಳು ತುಂಬಿವೆ ಸಂಭ್ರಮದಿಂದ.
ಈ ರೀತಿ ಸೇವಾ ಕೆಲಸದಲ್ಲಿ ನಿರಂತರವಾಗಿ ತೊಡಗಿರ್ತಕ್ಕಂಥ ಒಂದು ಸಮುದಾಯ ಅಂತ ಹೇಳಿದ್ರೆ ಅದು ಕ್ರಿಶ್ಚಿಯನ್ ಸಮುದಾಯ. ಹೀಗಾಗಿ ನಾನು ಅನೇಕ ಬಾರಿ ಈ ಉದಾಹರಣೆಗಳನ್ನು ಕೊಡ್ತಾ ಇರ್ತೀನಿ. ಏನಾದರೂ ಸೇವಾ ಕೆಲಸ, service activity, service means without commercial activity, ದುಡ್ಡು ತಗೊಳ್ಳದೆ ಮಾಡ್ತಾರಲ್ಲ ಸೇವೆ ಅಂತ, ಆ ರೀತಿ ಏನಾದರೂ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಸಮುದಾಯದಲ್ಲಿ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ನಾನು ನೋಡಿದ್ದೀನಿ. ಅದರ ಉದಾಹರಣೆನೂ ಕೊಡ್ತಾ ಇರ್ತೀನಿ, ಅದಕ್ಕೆ ಸಪೋರ್ಟು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅಂಥ ಒಂದು ಸಮುದಾಯದಿಂದ ಬಂದಿರತಕ್ಕಂಥ ನಾವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಸಮಸ್ಯೆಗಳು ಎದುರಾದಾಗ ಅಕ್ಸೆಪ್ಟ್ ಸಂಸ್ಥೆದು ಇರ್ಬೋದು, ಅಥವಾ ಅಲ್ಲೇ ಇನ್ನೊಂದು 2-3 ಸಂಸ್ಥೆಗಳಿದೆ ಸುತ್ತು ಅಲ್ಲಿರ್ಬೋದು, ಅಥವಾ ಕೊಡತಿನಲ್ಲಿರ್ಬೋದು, ಅಥವಾ ಮಾರತಹಳ್ಳಿನಲ್ಲಿರ್ಬೋದು. ಬಂದಾಗೆಲ್ಲ ಸಮಸ್ಯೆ ಬಂದಾಗ ಆ ಸಮಸ್ಯೆಗಳನ್ನು ಕಳೆದ 16 ವರ್ಷದ ಅವಧಿನಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಿದ್ದೀವಿ. ಸ್ವಾಭಾವಿಕವಾಗಿ ನಾವು ಇಡೀ ಪ್ರಪಂಚ, ನಾನು ಬರೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಕ್ರಿಸ್ಮಸ್ ಅನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನೀವು ಬೆಂಗಳೂರಿನಲ್ಲಿ ಯಾವುದೇ ಸ್ಟಾರ್ ಹೋಟೆಲ್ಗೆ ಹೋಗಿ ಅಲಂಕಾರ ಇರತ್ತಲ್ವಾ? ಇರತ್ತೆ. ಅದು ದೊಡ್ಡವ್ರಿಗೆ ಆಯ್ತು. ಸಾಮಾನ್ಯ ಕ್ರಿಶ್ಚಿಯನ್ರು ಆಚರಣೆ ಮಾಡಬೇಕು ಅಂತೇಳಿ ರಾಜು ಪೌಲು ಮತ್ತು ವಿಕ್ಟರ್ ನನ್ನ ಹತ್ರ ಕಳೆದ ವರ್ಷ ಬಂದಿದ್ರು. ನಾನು ಹೇಳಿದೆ, ನೀವು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿ, ಇದೊಂದು ಉತ್ಸವ ರೀತಿಯಿಂದ ಆಗಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಸಮಾಜದ, ನಿಮ್ಮ ಸಮಾಜದ ಯಾರು ಬಾಂಧವರಿದ್ದಾರೆ ಎಲ್ಲರೂ ಭಾಗವಹಿಸುವಂಗೆ ಮಾಡಿ.
ನಾನು ದೇವರ ನಾಮದಲ್ಲಿ ನಾನು ತಿಳಿಸ್ತಾ ಇದ್ದೆ. ಮಹದೇವಪುರ ಕ್ರೈಸ್ತರ ಅಭಿವೃದ್ಧಿ ಈ ಒಂದು ಸಂಘಟನೆಯ ಪದಾಧಿಕಾರಿಗಳಾದಂಥ ನಮ್ಮ ರಾಜು ಅವರು, ರಾಜು ಪಾಲ್ ಅವರು ಹಾಗೂ ನಮ್ಮ ವಿಕ್ಟರ್ ಅವರು ನನಗೆ ಫೋನ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು, ನಮ್ಮ ಮಹದೇವಪುರದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಹಿರಿಯ ನಾಯಕರು, ಸತತವಾಗಿ ಮಹದೇವಪುರದ ಜನತೆ ಅವರನ್ನ ಸತತವಾಗಿ ಆಯ್ಕೆ ಮಾಡ್ತಾನೆ ಬರ್ತಾರೆ. ಏಕೆ ಅಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಕೂಡ ಗೊತ್ತು, 25-30 ವರ್ಷಗಳ ಹಿಂದೆ ಈ ಒಂದು ಪ್ರದೇಶ ಯಾವ ರೀತಿಯಲ್ಲಿ ಇತ್ತು, ಇವತ್ತು ಯಾವ ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಶಾಸಕರಾದಂತಹ ಶ್ರೀಯುತ ಅರವಿಂದ್ ಲಿಂಬಾವಳಿ ಸರ್ ಅವರಿಗೆ ಜೋರಾದಂತ ಚಪ್ಪಾಳೆಯನ್ನು ತಟ್ಟಿ ಒಂದು ಅಭಿವೃದ್ಧಿ ಹರಿಕಾರರಾದಂತ ಅವರಿಗೆ ಹಾಗೂ ಅವರ ಶ್ರೀಮತಿಗಳಿಗೆ ನಾನು ಸಮಸ್ತ ಕ್ರೈಸ್ತರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ವೇದಿಕೆ ಮೇಲೆ.
ಎಂಬುದಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಪಾಸ್ಟರ್ ಜಯಕುಮಾರ್ ಅವರ ಸಭೆಯಿಂದ ಕಿರುನಾಟಕ.
Amen and amen. God bless you all.